ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari all in one channel ಗೆ. Friends, ನಾನಿವತ್ತು ಹೆಸರು ಬೇಳೆಯಿಂದ ಈ ಥರ ಸಿಂಪಲ್ಲಾಗಿ ವಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಹೆಸರು ಬೇಳೆ ಇದ್ದರೆ ಪಟ್ ಅಂತ ನಾವು ಹೋಟೆಲ್ ಥರ ಹೆಸರುಬೇಳೆ ವಡೆನ ಮಾಡ್ಕೊಂಡು ತಿನ್ಬೋದು. ಯಾವ ಥರ ಅಂತ ತೋರಿಸ್ಬಿಡ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಬನ್ನಿ ಫ್ರೆಂಡ್ಸ್. ಇವಾಗ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ ನೋಡಿರಿ. ನಾನು ರಾತ್ರಿನೇ ಹೆಸರುಬೇಳೆ ತೊಗೊಂಡಿದ್ದೆ. ಒಂದು ಅರ್ಧ kg ಹೆಸರುಬೇಳೆನ ನೆನೆ ಇಟ್ಬಿಡ್ತೀನಿ. ರಾತ್ರಿನೇ ನೆನೆ ಇಟ್ಬಿಡಿ ಫ್ರೆಂಡ್ಸ್. ಇದಕ್ಕೇನು ಹಾಕೋಂಗಿಲ್ಲ, ಬರೀ ಹೆಸರುಬೇಳೆಯಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಫ್ರೆಂಡ್ಸ್ ಇದಕ್ಕೆ ಮಸಾಲ ಅಣಿ ಮಾಡ್ಕೊತಾ ಇದ್ದೆ ನೋಡಿ. 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಈ ಥರ ನೆಂದಿದೆ ಹೆಸರುಬೇಳೆ ನೋಡಿ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಇದು ಹೆಸರುಬೇಳೆ ವಡೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು 3 ಮೆಣಸಿನಕಾಯಿ ಮತ್ತು ಈರುಳ್ಳಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಸಾಲೆ ಏನೇನು ಹಾಕ್ತೀನಿ ಅಂತ ತೋರಿಸ್ಬಿಡ್ತೀನಿ, ಪಟ್ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೋಡಿರಿ, ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು, ಕರಿಬೇವು, ಕೊತ್ತಂಬರಿ ಮಸಾಲೆ ಐಟಮ್ ಅಣಿ ಮಾಡ್ಕೋಬೇಕು ನೋಡ್ರಿ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ, ಉಪ್ಪು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್ ಇವು. ನೋಡಿರಿ, ಒಂದ್ಸಲ ಟ್ರೈ ಮಾಡಿರಿ. ಇದಕ್ಕೆ ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ ನಾನು, ಬರೀ ಹೆಸರುಬೇಳೆಯಿಂದ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ವಿಡಿಯೋನ ನೀವು ಸ್ಕಿಪ್ ಮಾಡಿದರೆ ಗೊತ್ತಾಗಿಲ್ಲ, ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಇವಾಗ ನಾನು ಉಪ್ಪು ಮತ್ತು ಎಲ್ಲ ಕರಿಬೇವು, ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸಿ ಮಾಡ್ತೀನಿ ನೋಡಿರಿ. ಮಿಕ್ಸಿ ಸ್ವಲ್ಪ ಸಣ್ಣಗೆ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಸಣ್ಣಗಾಗೋದು ಬೇಡ. ನೀವು ಪಡ್ಡು ಮತ್ತು ಬೇರೆ ಯಾವುದಕ್ಕಾದರೂ ಮಾಡ್ಕೋತಿರಲ್ಲ ಅದೇ ಟೈಪ್ ನೋಡಿರಿ. ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ನೋಡಿ, ಮಿಕ್ಸಿ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ನೀವು ವಡನ ಬಿಟ್ಕೋಬೋದು. ನೀವು ತಟ್ಟೆ ಆದರೂ ಮಾಡ್ಕೋಬೋದು, ಹಾಗೇನಾದರೂ ಬಿಟ್ಕೋಬೋದು. ನಾನು ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದೆ. ಇದನ್ನು ನೀವು ಯಾವ ಥರ ಬಜ್ಜಿ ಬಿಡ್ತಿರಲ್ಲ ಅದೇ ಥರನೇ ಮಾಡಿಕೊಂಡ್ರೆ ಸಾಕು ನೋಡಿ. ಇಲ್ಲಿ ನಾನು ಅದೇ ಥರನೇ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಮೊದಲು ನಾನೇನು ಮಸಾಲೆ ಇದು ಮಾಡ್ಕೊಂಡಿದ್ದೆಲ್ಲ ಅದನ್ನು ತಕ್ಕೊತಾ ಇದ್ದೀನಿ. ಅದೇ ಮಸಾಲೆ ಜಾರಿಗೆ ಹೆಸ್ರುಬೇಳೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಎಲ್ಲ ಕೈಯಾಡ್ಸಿ ಹಾಕಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ನೋಡಿ. ಇವಾಗ ನಾನು ಹೆಸ್ರುಬೇಳೆನ ಅದಕ್ಕೆ ಹಾಕಿಬಿಟ್ಟು ನೀರು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಯಾವ ಥರ ಮಿಕ್ಸಿ ಮಾಡ್ಕೋಬೇಕು ನಾವು ಅಂತೇಳಿ.
ಹೆಣ್ಣು ಹಡೆಯಲು ಬ್ಯಾಡ, ಎರವರಿಗೆ ಕೊಡಬ್ಯಾಡ. ಹೆಣ್ಣು ಹಡೆಯಲು ಬ್ಯಾಡ, ಎರವರಿಗೆ ಕೊಡಬ್ಯಾಡ. ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ. ಹಡೆದವ್ವ ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ. ನೋಡಿ, ಉಳ್ಕಿರೋದು ಸ್ವಲ್ಪ ಹಾಕ್ಕೊಂಡು ಎಲ್ಲ ಸೇರಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಆವಾಗಲೇ ಹಾಕ್ಕೊಂಡಿದ್ದೆಲ್ಲ. ನೋಡಿ ಫ್ರೆಂಡ್ಸ್, ಜಾನಪದ ಹಾಡು ಎಷ್ಟು ಕೇಳಿದ್ರು ಎಷ್ಟು ಹೇಳಿದರು ಬೇಜಾರು ಅನ್ಸಲ್ಲ ಅಲ್ವಾ ಫ್ರೆಂಡ್ಸ್? ಅವಾಗಿನ ಜನಪದ ಹಾಡು ನೋಡಿಬಿಟ್ರೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಜಾನಪದ ಹಾಡು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದಕ್ಕೇನು ಉಪ್ಪು ಹಾಕಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಆವಾಗಲೇ ಮಸಾಲದಾಗ ಉಪ್ಪು ಸೇರಿಸಿದ್ದಲ್ಲ, ಹಾಗಾಗಿ ಉಪ್ಪು ಹಾಕಿಲ್ಲ. ನೀವು ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಬೇಕು. ನೀವು ಉಪ್ಪು ನೋಡಿ ಮತ್ತೆ ಹಿಟ್ಟಿಗೆ ಉಪ್ಪು ಹಾಕೋಬೋದು. ನೋಡಿ, ನಾನು ಇದಕ್ಕೆ ಯಾವ ಹಿಟ್ಟು ಮಿಕ್ಸ್ ಮಾಡಿಲ್ಲ. ನೋಡಿ, ಬರೀ ಹೆಸರು ಬೇಳೆ ಅಷ್ಟೇ ಹಾಕಿ ನಾನು ವಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ನೀವು ಮಾಡ್ಕೋಬೇಕು. ನೀವು ವಡ ತಟ್ಕೊಳ್ಳೋದಾದರೆ ಸ್ವಲ್ಪ ಗಟ್ಟಿಯಾಗಿ ಅಳಕಾಗ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ, ಗಟ್ಟಿಯಾಗಿರಲಿ ಹಿಟ್ಟು. ಅಂದರೆ ಸ್ವಲ್ಪ ಬೇಗ ತೆಗೆದುಬಿಡಿ, ಭಾಳ ಸಣ್ಣಗೆ ಮಾಡೋಕ್ಕೆ ಹೋಗ್ಬೇಡ್ರಿ.
ಎಣ್ಣೆನ ಕಾಯಕ್ಕಿಟ್ಟಿದ್ದೆ.
ಇಲ್ಲಿ ಎಣ್ಣೆನೂ ಕಾಯೋಕೆ ಇಟ್ಟಿದ್ದೆ ನೋಡಿ, ನಾನು ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಹೆಸರುಬೇಳೆ ವಡಾನ ಬಿಟ್ಟು ತೋರಿಸ್ತೀನಿ ನೋಡಿ. ಕೈಗೆ ಸ್ವಲ್ಪ ನೀರು ಹಚ್ಕೋಬೇಕು, ಈ ಥರ ದುಂಡುಂಡಿಗೆ ಬಿಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಹಚ್ಕೊಂಡು ನೀವು ಸಣ್ಣ ಬೇಕಾದರೆ ಸಣ್ಣ ಬಿಡ್ಬೋದು, ದೊಡ್ಡ ಬೇಕಾದರೆ ದೊಡ್ಡ ಬಿಡ್ಬೋದು. ಇದಕ್ಕೆ ಕೊಬ್ಬರಿ ಚಟ್ನಿ ಇದ್ದರೆ ಹೇಳ್ತೀನಿ ಫ್ರೆಂಡ್ಸ್, ಏನು ಸಖತ್ತಾಗಿ ಟೇಸ್ಟ್ ಕೊಡ್ತಾವೆ ಅಂತೀರಿ ಇವು. ಭಾಳ ಕ್ರಿಸ್ಪಿಯಾಗಿನೂ ಬರ್ತೈತ್ರಿ. ಒಂದ್ಸಲ ಟ್ರೈ ಮಾಡಿರಿ. ಮತ್ತು ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಇವಾಗ ಬಿಸಿ ಬಿಸಿ ಹೆಸರುಬೇಳೆ ವಡೆ ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ನೋಡಿ, ಹೋಟೆಲ್ನಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಆಗುತ್ತೆ. ನೀವು ಬೇಕಾದರೆ ಹಿಟ್ಟ ಗಟ್ಟಿಯಾಗಿ ಮಾಡಿಕೊಂಡು ರೌಂಡಾಗೂ ಮಾಡ್ಕೋಬೋದು, ತೂತೊಡೆ ಅಂತಾರಲ್ಲ ಆ ಟೈಪ್ ಆದರೂ ಮಾಡ್ಕೋಬೋದು. ನಾನು ಈ ಥರ ಮಾಡಿ ತೋರಿಸಿದ್ದೀನಿ, ಆ ಥರ ಮಾಡಲ್ಲ ನಿಮಗೆ ತೋರಿಸಿದ್ದೆ ವೀಡಿಯೋನ. ಇವಾಗ ಈ ಥರ ಮಾಡಿ ತೋರಿಸಿದ್ದೀನಿ. ಬರೀ ಹೆಸರುಬೇಳೆ ಅಷ್ಟೇ ಹಾಕಿರೋದು. ನೋಡಿ, ಕೊಬ್ಬರಿ ಚಟ್ನಿನೂ ರೆಡಿಯಾಗಿತ್ತು ಮತ್ತು ಬಿಸಿ ಬಿಸಿ ಹೆಸರು ವಡಾನು ರೆಡಿಯಾಗೈತಿ. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ಮತ್ತು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ತಿಳ್ಕೊತೀನಿ. ಯಾರೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆ ನಮ್ಮ ತಾಯಿ ಬನಶಂಕರಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಧನ್ಯವಾದಗಳು.